ತಾವೇ ಕುಂತ ಕಾಟ ಕರ್ಕೊಂಡು ಹೋಗ್ತಾರ. ಇದೇ ಬಸನಗೌಡ್ರ ಯತ್ನಾಳನ್ನ ಸಿ ಎಂ ಮಾಡಬೇಕು, ಆ ಹುಲಿ ಸಿಂಹ ಅಂತಂದೇಳಿ ಅಂದಾರ ಕೂಡ ಡೋಂಗಿತನ ಮಾಡ್ತಾರ, ಯಾರು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈ ಜಬ್ಬರ್ ಕಲಬುರ್ಗಿಯವರು ಒಂದು ಹೇಳಿಕೆ ಕೊಟ್ಟಾರ. ಏನಪ್ಪ ಅಂತಂದ್ರೆ, ಎಸ್ ಆರ್ ನಾವು ಈ ಎಸ್ ಮಾರ್ಟ್ ಮಳಿಗೆ ಬ್ಯಾಂಕ್ ಉದ್ಘಾಟನೆ, ಅಂಗಡಿ ಉದ್ಘಾಟನೆಗೆ ಬಸನಗೌಡ ಯತ್ನಾಳರು ಇಲ್ಲಿಗೆ ಬಂದಿದ್ದರು. ಬಂದು ಆಮೇಲೆ ಅವ್ರಿಗೆ ಎಲ್ಲ ರಾಜ್ಯದ ನಾಯಕರನ್ನು ಪರಿಚಯದಾರ, ಕ್ಲೋಸ್ ಅದಾರ. ಅದಕ್ಕೋಸ್ಕರ ಇಲ್ಲಿ ಮನೆಗೆ ಕಾಫಿ ಕುಡ್ದು ಹೋಗಕ್ಕೆ ಬಂದಿದ್ರು. ಆ ಬಂದು ಹೋಗಿದ್ದಕ್ಕೆ ತಮ್ಮ ಸಮಾಜದ ಮಂದಿಗೆ ಇವರೊಬ್ರು ಕೋಮುವಾದಿ, ಇವರು ಡೋಂಗಿ ರಾಜಕಾರಣಿ, ಮೋಸ ಮಾಡ್ತಾನ ಅಂತಂದೇಳಿ ಜಬ್ಬರ್ ಕಲಬುರಗಿಯವ್ರಿಗೆ ಹೇಳಿಕೆ ಕೊಟ್ಟಾರ ಪೇಪರ್ಗೆ. ಇದರೊಳಗೆ ಯಾರ ಸಮಾಜಕ್ಕೆ ಡೋಂಗಿತನ ಮಾಡ್ತಾರ, ಯಾರು ಮೋಸ ಮಾಡ್ತಾರ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಈಗ ಲಿಂಗದ ಕಟ್ಟಿ ಮಸೂತಿಗೆ ಹುಣಗುಂದು ಐದು ಲಕ್ಷ ರೂಪಾಯಿ ಅನ್ನೋದವನು ಬಂದೈತಿ, ಅದನ್ನ ಏನೂ ಮಾಡಿಲ್ಲ, ಅದನ್ನ ನುಂಗಿ ಹಾಕ್ಯಾರ. ಮೊಲ್ ಲಾಲ್ ಸಾಬ್ ಮಸೂದಿಗೆ ನಾಗಲಿಂಗ ನಗರ ಹುನಗುಂದು ಇಪ್ಪತ್ತು ಲಕ್ಷ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಯಾವುದೇ ಕೆಲಸ ಮಾಡಲಾರ್ದ ಇದನ್ನು ಮಾಡ್ಯಾರ. ಆಜಾದ್ ಸಂಸ್ಥೆ ಹುನಗುಂದು ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡಿದ್ದು ಹದಿನೈದು ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ತೆಗೆದುಕೊಂಡಾರ, ಬಡ ಮಕ್ಕಳಿಗೆ ಶಾಲೆ ಮಾಡಬೇಕಂತಂದೇಳಿ. ಅದರಲ್ಲಿ ಕುರಿ ಶೆಡ್ ಮಾಡ್ಕೊಂಡದಾರ. ಕುರಿ ಶೆಡ್ಗೆ ಅದು ದಾಖಲೆ ಬೇಕಾದ್ರೆ ಇಲ್ಲೇ ಅದ, ಉತ್ತಾರನು ಇಲ್ಲೇ ಐತಿ, ಎಲ್ಲ ಇದೈತಿ. ಆಮೇಲೆ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರಾ ಫ್ರೀ ಅಧ್ಯಕ್ಷರಿಗೆ ಹತ್ತು ಪ್ರ ಕಂಪೌಂಡ್ ಕಟ್ತೀನಿ ಅಂತಂದೇಳಿ, ಇದೇ ಶಾಲೆಗೆ ಕಂಪೌಂಡ್ ಕಟ್ತೀನಿ ಅಂತಂದೇಳಿ ಹತ್ತು ಲಕ್ಷ ರೂಪಾಯಿ ಫ್ರೀ ಗ್ರ್ಯಾಂಟ್ ಬಂದೈತಿ, ಅದನ್ನು ಕಟ್ಟಿಲ್ಲ. ಆಮೇಲೆ I T return ಇದ್ದರು ಬಡ ಮಕ್ಕಳಿಗೆ ಬಡ ಮಕ್ಕಳಿಗೆ ವೆಹಿಕಲ್ ಬರ್ತಾವೆ. ಆ ವೆಹಿಕಲ್ನ ಬಡ ಮಕ್ಕಳಿಗೆ ಟ್ಯಾಕ್ಸ್ ಪೇಯರ್ ಇರ್ಲಾರ್ದರಿಗೆ ಅಂತಂದೇಳಿ ಬಂದಿರ್ತ ಅನುದಾನ ವಕ್ಫ್ ಬೋರ್ಡ್ಲಿಂತ್ರ, ಇವ್ರು ತಮ್ಮ ಹೆಸರಲ್ಲೇ ತಗೊಂಡಾರ, ಟ್ಯಾಕ್ಸಿ ಅಂತಂದೇಳಿ ಗಾಡಿಗಳನ್ನು ತೊಗೊಂಡಾರ. ಆಮೇಲೆ ಆ ಕುರಿ ಶೆಡ್ಡಿಂದು ಶಾಲೆ ಮಾಡ್ತೀನಿ ಅಂತಂದೇಳಿ ಇರೋದು ಇದು ಉತ್ತಾರ. ಇದು ಕೋಮುವಾದಿ ಅಂತಂದೇಳಿ ನಮ್ಮ ನವಲಿಹಿರೇಮಠಕ್ಕೆ ಬಸವನಗೌಡ ಯತ್ನಾಳ್ ಬಂದು ಹೋಗಿದ್ದಕ್ಕಂತಾರಲ್ಲ, ಇದೇ ಜಬ್ಬರ್ ಕಲಬುರಗಿ ಬಿ ಜೆ ಪಿ ಅಂದ್ರೆ ಕೋಮುವಾದಿ ಅಂತ ಅಂತಾರೆ ಇವ್ರು ಎಲ್ಲ ತಲೆ. ಇದೇ ದೊಡ್ಡನಗೌಡ್ರ ಮನೆಗೆ ಹೋಗಿ ತಾವೇ ಕುಂತ ಕಾಟ ಕರ್ಕೊಂಡು ಹೋಗ್ತಾರ, ಅವ್ರ ಮನೆಗೆ ಎರಡು ಸರಿ ಸಂಪರ್ಕ ಮಾಡ್ತಾರ. ಇವ್ರದ್ದು ಏನು ಉದ್ಯೋಗಪ್ಪ ಅಂತಂದ್ರೆ, ಯಾರು ಅಧಿಕಾರದಾಗಿರ್ತಾರ ಅವ್ರನ್ನ ಒಂದು ಸ್ವಲ್ಪ ಉಬ್ಬಿಸೋದು, ತಮ್ಮ ಕೆಲಸ ಮಾಡ್ಕೊಳೋದು, ಓಲೈಕೆ ಮಾಡೋದು, ತಮ್ಮ ಕೆಲಸ ಮಾಡ್ಕೊಳೋದು. ಇದನ್ನು ಬಿಟ್ಟರೆ ಏನು ಸಮಾಜಕ್ಕೆ ಒಳ್ಳೆ ಕೆಲಸ ಇಲ್ಲ. ಅದೇ ನಮ್ಮ ನವಲಿಹಿರೇಮಠರು ಅದೇ ಸಮಾಜಕ್ಕೆ ಕೊರೋನಾದಲ್ಲಿ ನಾಲ್ಕು ನಾಲ್ಕು ಸಾವಿರ ಕಿಟ್ ಹಂಚಾರ ಅಲ್ಪಸಂಖ್ಯಾತ. ರಂಜಾನ್ದಲ್ಲಿ ಒಂದು ಸಾವಿರ ಕಿಟ್ ಹಂಚಾರ. ಕರಡಿ ಕರಡಿ ಗ್ರಾಮದಲ್ಲಿ ಮಸೂದಿಗೆ ಸಹಾಯ ಮಾಡ್ಯಾರ. ಗಂಜಾಳಕ್ಕೆ ನಾಲ್ಕು ಎಕರೆ ಕರ್ಬಸ್ಥಾನಕ್ಕೆ ಸಹಾಯ ಮಾಡ್ಯಾರ.
ಕ್ಷೇತ್ರದ ರಂಜಾನ್
ಚಿಕ್ಕ ಮಳಗಾವಿ ಎರಡು ಲಕ್ಷ ರೂಪಾಯಿ ಕೊಟ್ಟಾರ. ಗಂಗೂರಿಗೆ ಮಸೂದಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟಾರ. ಇಫ್ತಾರ್ ಕೂಟ ಮಾಡ್ಸ್ಯಾರ. ಆದ್ರೆ ಇವರು ಯಾವುದೇ ಥರ ಮುಸ್ಲಿಂ ಸಮಾಜಕ್ಕೆ ವಿರೋಧಿಗಳಲ್ಲ. ಆದ್ರೆ ಈ ಮಸೂ ದರ್ಗಾದ ಪರಿಸ್ಥಿತಿ ಏನಾಯ್ತು ಇವಾಗ? ಇದೆಲ್ಲ ಆಗಕ್ಕೆ ಕಾರಣ ಇದೇ ಜಬ್ಬರ್ಗಿ ಕಲಬುರ್ಗಿಯವರ. ಯಾ ಇದು ಹಿಂದಕ್ಕೆ ಕಿಲಿ ಹಾಕ್ಸಿದ್ರು, ಇದೇ ದೊಡ್ಡನಗೌಡ್ರನ್ನ ಕರ್ಕೊಂಡೋಗಿ ಕಿಲಿ ಹಾಕಿಸ್ಕಟ್ಟ ಅಲ್ಲಿ ಶುರುವಾತು. ಈ ಸರಿ ದರ್ಗಾ ಉರುಸ್ ಏನಾತು ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಇವ್ರಿಗೆ ಏನು ನೈತಿಕ ಐತಿ? ಸಮಾಜದ ಬಗ್ಗೆ ಡೋಂಗಿ ಮಾಡ್ತಾರ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಮಾಡ್ತಾರ ಅಂತಂತಾರಲ್ಲ, ಇವ್ರಿಗೇನು ನೈತಿಕ ಐತಿ? ಇದೇ ಒಬ್ರು ಹಿಂದಕ್ಕೆ ಇದೇ ಬಸನಗೌಡ್ರ ಯತ್ನಾಳನ್ನ ಸಿ ಎಂ ಮಾಡಬೇಕು, ಆ ಹುಲಿ ಸಿಂಹ ಅಂತಂದೇಳಿ ಅಂದಾರ ಕೂಡ ಇವತ್ತು ಮನವೊಲಸಾಕ ತಮ್ಮ ಕೆಲಸ ಮಾಡ್ಕೊಳಕ ಅವ್ರ ಜೊತೆ ಸೇರ್ಕಾಟ್ ಇದನ್ನ ಮಾಡ್ತಾರಲ್ಲ, ನಿಮಗೇನು ನೈತಿಕ ಐತ್ರಿ ಜಬ್ಬರ್ ಕಲಿಬೋರ್ಗವ್ರು? ಇದ ಮತ್ತು ಕೋಮುವಾದಿ ಅಂದ್ರೆ ಅವ್ರು ಕೂಡ ಸೇರಿದಾರ ಕೂಡ ನೀವ್ ಯಾಕೆ ಸೇರ್ತೀರಿ? ಆಮೇಲೆ ಎರಡು ಸಾವಿರದ ಹದಿನೆಂಟರಾಗ ಅಲ್ಲಿ ಇದೈತಿ ನೋಡ್ತೋರಿ, ಇದೇ ನಮ್ಮ ನವಲಿಹಿರೇಮಠರಿಗೆ
ಆಚಾರ್ಯ ಪಬ್ಲಿಕ್ ಸ್ಕೂಲಿಂದ
ಆಜಾದ್ ಇದರ್ಲಿಂತ್ರ ನೀವ ಮೌಲಾನಾ ಆಜಾದ್ ಸೌಹಾರ್ದ ಪ್ರಶಸ್ತಿ ಕೊಟ್ಟಿರಿ ಎರಡು ಸಾವಿರದ ಹದಿನೆಂಟರಾಗ, ಸಾಕ್ಷಿ ಸಮೇತ ಐತಿ ಇಲ್ಲಿ.
ಇವಾಗ
ಇವಾಗ ಏನು ದುಡೋದು ಅಂದ್ರೆ ನಿಮ್ಗೆ ಕೆಲಸ ಆಗ್ಬೇಕು. ಇದು ಯಾವುದು ಈ ಕುರಿ ಶೆಡ್ಡಿಗೆ ಯಾರು ತಕರಾರು ಮಾಡಬಾರ್ದು, ಕುರಿ ಶೆಡ್ಡಿಗೆ ಯಾರು ತಕರಾರು ಮಾಡಬಾರ್ದು. ಈ ಯಾರು ಎಮ್ ಎಲ್ ಎ ಬರ್ತಾರ ಅವ್ರ ಮನೆಗೆ ಅಡ್ಡಾಡ ರೂಢಿ ನಿಮ್ಮದು. ಇದ ವಕ್ಫ್ ಬೋರ್ಡ್ ಅಧ್ಯಕ್ಷ ಆಗಿದ್ದು ನೀವು ಕಟೀಲರ್ ತಲೆ ಹೋಗಿ ಆಗಿರಿ, ಇದಾಗಿರಿ, ಕೈಕಾಲು ಹಿಡ್ದಿರಿ, ಈ ನಿಮ್ಮ ಉದ್ಯೋಗ ಇದ. ಅದಕ್ಕೆ ನಮ್ಮ ನವಲಿಹಿರೇಮಠರು ಯಾವುದೇ ಥರ ಯಾವ ಜಾತಿಗೂ ವಿರೋಧ ಅಲ್ಲ, ಎಲ್ಲರನ್ನೂ ಒಂದೇ ಥರ ನೋಡ್ಕೊಂತಾರ. ಅದಕ್ಕೆ ಇನ್ನೊಂದು ಥರ ಈ ಥರ ತಪ್ಪು ಮಾಹಿತಿ ಸಮಾಜಕ್ಕೆ ಕೊಡಬೇಡ್ರಿ ಅಂತಂದು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಮ್ಮ ನವಲೇರಿ ಮಠ ಸಾಹೇಬರಿಗೆ ಹುನಗುಂದ ನಗರದ ಜಬ್ಬಾರ್ ಕಲ ಕಲಬುರ್ಗಿ ಅವರು ಯತ್ನಾಳ್ ಅವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಿದ್ದಕ್ಕೆ ಕೋಮುವಾದಿಯವರ ಜೊತೆ ಸೇರಿಕೊಂಡು ನವಲೇರಿ ಮಠ ಅವರು ಮುಸ್ಲಿಂ ಅವರಿಗೆ ಧಕ್ಕೆ ತಂದಿದ್ದಾರೆ ಅಂತ ಪೇಪರ್ನಲ್ಲಿ ನೋಡಿದ್ವಿ ನಾವು. ನವಲೇರಿ ಮಠ ಸಾಹೇಬರು ಯಾವಾಗಲೂ ಸರ್ವ ಜನಾಂಗದವರ ಜೊತೆ ಬಾಳುವಂಥವ್ರು, ಅವರ ಕಷ್ಟಗಳಿಗೆ ಸದಾ ಸ್ಪಂದನೆ ಮಾಡುವಂಥವ್ರು, ರಾಜ್ಯ ಮಟ್ಟದ ನಾಯಕರ ಜೊತೆ ಸಾಕಷ್ಟು ನಿಕಟ ಸಂಬಂಧವನ್ನು ಹೊಂದಿದವರು. ಅದು ಒಂದು ಸಿದ್ಧಸಿರಿ ಕಾರ್ಯಕ್ರಮ ಬ್ಯಾಂಕಿನ ವಿಚಾರವಾಗಿ ಅವರನ್ನು ಆಹ್ವಾನ ಮಾಡಿದ್ದರು. ಆ ಆಹ್ವಾನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಿಜ. ಆದರೆ ಇಲ್ಲಿ ಯಾವುದೇ ರಾಜಕೀಯವಾಗಿ ವಿಚಾರಗಳನ್ನು ವೇದಿಕೆ ಕಾರ್ಯಕ್ರಮ ಅಲ್ಲ ಅದು. ಏಕೆಂದರೆ ಅವರು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರುವಂಥವರು. ಇವತ್ತಿಗೂ ಸಹ ಕ್ಷೇತ್ರದಲ್ಲಿ ಎಲ್ಲ ಸರ್ವ ಜನಾಂಗದವರು ಒಂದೇ ಅಂತ ತಿಳಿದುಕೊಂಡು ನಡೆಯುವಂಥ ಜನನಾಯಕರು ಯಾರಾದರೆ ಅದು ನವಲಿಹಿರೇಮಠ ಸಾಹೇಬ್ರಂದು ಹೇಳಿರೋದು ತಪ್ಪಾಗ್ತಿಲ್ಲ. ಅದರ ಜೊತೆಗೆ ಅವರು ಯಾವುದೇ ಸಮುದಾಯಕ್ಕೂ ಕೂಡ ಕೋಮುವಾದಿ ಅಂತ ನೋಡಿದವರಲ್ಲ. ಇದನ್ನು ಅವ್ರು ಯಾಕೆ ಹೇಳಿದರೋ ಜಬ್ಬರ್ ಅವರು ಅದು ಅವ್ರಿಗೆ ತಿಳಿದುಕೊಳ್ಳಬೇಕು. ಮತ್ತು ಇನ್ನೂ ಹೇಳ್ಬೇಕಾದ್ರೆ ಅವರ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಕ್ಷೇತ್ರದಲ್ಲಿ ಕಾಣಬಹುದು ನಾವು. ಅಲ್ಪಸಂಖ್ಯಾತರಿಗೆ ನೀಡುವ ಅವರ ಕಷ್ಟಗಳಿಗೆ ಸದಾ.